ಯಾವ ದೇವೇಗೌಡ.
ಯಾವ ವಿಚಾರ ಕುದಿಬೇಕಿತ್ತು ನಿಮಗೆ ರಕ್ತ? ನಿಮ್ಮ ಮೊಮ್ಮಗ ಮಾಡಿದ್ನಲ್ಲ 2000 ವಿಡಿಯೋಗಳು, ಆ 2000 ವಿಡಿಯೋ ಮಾಡಿದಾಗ ನಿಮ್ಗೆ ರಕ್ತ ಕುದಿಬೇಕಿತ್ತಲ್ವಾ? ನೀವು ಈ ದೇಶದ ಮಾಜಿ ಪ್ರಧಾನಮಂತ್ರಿಯಾಗಿ ನಿಮ್ಮ ಕಚೇರಿಯಲ್ಲಿ ಹೆಣ್ಣು ಮಕ್ಕಳ ಸೆರಗಿಗೆ ಕೈ ಹಾಕಿದ್ನಲ್ಲ, ಆಗ ನಿಮ್ಗೆ ರಕ್ತ ಕುದಿಬೇಕಿತ್ತಲ್ವಾ? ನೀವು ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾಗಿ, ಈ ದೇಶವನ್ನು ಆಳಿದ ಪ್ರಧಾನಮಂತ್ರಿಯಾಗಿ, ರಾಜ್ಯವನ್ನು ಆಳಿದ ಮುಖ್ಯಮಂತ್ರಿಯಾಗಿ ಒಬ್ಬ ಇನ್ಸ್ಪೆಕ್ಟರ್ನ ಬಟ್ಟೆ ಬಿಸಿದ್ನಲ್ಲ ನಿಮ್ಮ ಮೊಮ್ಮಗ, ಬೆತ್ತಲೆ ಮಾಡಿದ್ನಲ್ಲ, ಆಗ ನಿಮಗೆ ರಕ್ತ ಕುದಿಬೇಕಿತ್ತಲ್ವಾ? ಅವಾಗ ಯಾವಾಗಲೂ ಕುದಿಯಲ್ಲ ನಿಮಗೆ ರಕ್ತ, ತಣ್ಣಗಿರುತ್ತೆ ಆಗ ನಿಮ್ಮ ರಕ್ತ. ಯಾವಾಗ ಮಾಡಿದ ತಪ್ಪಿಗೆ ಶಿಕ್ಷೆಯನ್ನು ಕೊಡಲಿಕ್ಕೆ SIT entry ಆಗುತ್ತೋ ಆಗ ನಿಮಗೆ ರಕ್ತ ಕುದಿಯುತ್ತೆ, ಆಗ ನಿಮಗೆ ರಕ್ತ ಕುದಿಯುತ್ತೆ. ಸಾಮಾನ್ಯರು ಯಾರಾದರೂ, ಬೇರೆ ವಿಚಾರ ಬೇಡ, ಒಬ್ಬ ಸಾಮಾನ್ಯ, ಈಗ ನಿನ್ನೆ ಮಡಿಕೇರಿ ಕೂಡ ಇದೇ ರೀತಿ ಪ್ರಕರಣ ಆಗಿದೆ. ಅವನಿಗೆ ಜನರು ಪಬ್ಲಿಕ್ ಹೊಡಿತಾರೆ, ಅವನಿಗೆ ಪಬ್ಲಿಕ್ ಹೊಡಿತಾರೆ, ಆಯ್ತಾ? ಅದು ಇದೇ ಕೆಲಸವನ್ನು ಒಬ್ಬ ಸಾಮಾನ್ಯ, ನಮ್ಮದೇ ಜಿಲ್ಲೆಯ ಸಾಮಾನ್ಯ ವ್ಯಕ್ತಿ ಮಾಡಿದ್ರೆ ಅಥವಾ ವಿರೋಧ ಪಕ್ಷದ ವ್ಯಕ್ತಿ ಮಾಡಿದ್ರೆ ನಿಮ್ಮ ಪ್ರತಿಕ್ರಿಯೆ ಹೇಗಿರ್ತಿತ್ತು ದೇವೇಗೌಡರು? ನೀವು ಹೇಗೆ ಅದನ್ನು ಪ್ರತಿಕ್ರಿಯಿಸ್ತಾ ಇದ್ರಿ? ಯಾವ ಥರ ಅದಕ್ಕೆ ಇದೇ ರೀತಿ ತಣ್ಣ ಉತ್ತರ ಕೊಡ್ತಾ ಇದ್ರ ಕೂತ್ಕೊಂಡು, ನನ್ನ ರಕ್ತ ಕುದೀತಾ ಇದೆ ಅವನನ್ನು ಬಂಧಿಸಿದಾಗ ಅಂತಿದ್ರ? ನಿಮ್ಮ 93ನೇ ವಯಸ್ಸಲ್ಲಿ ರಕ್ತ ಕುದಿಯುತ್ತಲ್ಲ, 23 ವರ್ಷದ ಅವ್ರ ಅಣ್ಣ ತಮ್ಮಂದಿರೋ, 20 ವರ್ಷದ ಬೇರೆ ಅವರ ತಮ್ಮಂದಿರೋ ಅಥವಾ 30 ವರ್ಷದ ಅವ್ರ ಅಣ್ಣಂದಿರೋ, ಅವರಿಗೆ ಯಾವ ಥರ ರಕ್ತ ಕುದಿರ್ಬೋದು? ಆ ವಿಡಿಯೋ ವೈರಲ್ ಆಯ್ತಲ್ಲ, ವೈರಲ್ ಆದಾಗ ಅವರ ಅಪ್ಪನಿಗೆ, ಅವರ ಅಮ್ಮನಿಗೆ ಅಥವಾ ಅವರ ತಮ್ಮನಿಗೆ ನಿಮ್ಮನ್ನ ಕತ್ತರಿಸಿ ಹಾಕ್ಬೇಕು ಅನ್ನೋಷ್ಟು ಕೋಪ ಬಂದಿರ್ಲಿಕ್ಕಿಲ್ವಾ? ನೀವು ಈ ಭೂಮಿ ಮೇಲೆ ಯಾಕೆ ಬದುಕಿದ್ದೀರಾ ಅನ್ನೋಷ್ಟು ಕೋಪ ಬಂದಿರ್ಲಿಕ್ಕಿಲ್ವಾ? ನಾಚಿಕೆ, ಮಾನ, ಮರ್ಯಾದೆ ಮೂರನ್ನು ಬಿಟ್ಟವರು ಅಂತಾರಲ್ಲ, ಅವರು ಊರಿಗೆ ದೊಡ್ಡವರು ಅಂತೆ. ಹಾಗೆ ಮೂರನ್ನು ಬಿಟ್ಟು ಅಲ್ಲಿ ಕೂತ್ಕೊಂಡು ಮಾತನಾಡ್ತಿರಲ್ಲ, ವೇದಿಕೆ ಮೇಲೆ ಕೂತು ಮಾತಾಡ್ಲಿಕ್ಕೆ ನಿಮಗೆ ಮನಸ್ಸಿಗೆ ಬಂತು? ಒಬ್ಬ ಸಾಮಾನ್ಯ ಆಗಿದ್ರೆ ಹಳ್ಳಿಯಲ್ಲಿ ಮುಖ ತೋರಿಸ್ತಿರ್ಲಿಲ್ಲ ಹೊರಗಡೆ ಬಂದು. ತನ್ನ ಮಗ ಅಥವಾ ಮೊಮ್ಮಗ ಇಂಥ ಕೆಲಸವನ್ನ ಮಾಡಿದ್ರೆ ಹೊರಗಡೆ ಬೀದಿಗೆ ಬರ್ತಿರ್ಲಿಲ್ಲ. ಆದರೆ ಮೂರನ್ನು ಬಿಟ್ಟಂತ ನೀವು ಬಂದ ವೇದಿಕೆ ಮೇಲೆ ಎಲ್ಲನೂ ಕಳ್ಕೊತೀರ ಕೂತ್ಕೊಂಡು. ಬೆಳ್ಳಿ ಹಬ್ಬದ ಸಮಾವೇಶವನ್ನು ಮಾಡಿ ಸಿಲ್ವರ್ ಜೂಬ್ಲಿ ಕಾರ್ಯಕ್ರಮವನ್ನು ಮಾಡ್ತೀರಾ. ಆ ಕಾರ್ಯಕ್ರಮದಲ್ಲಿ ಯಾರು ಜನತಾ ಪರಿವಾರವನ್ನು ಕಟ್ಟಿದ್ರು, ಜನತಾದಳವನ್ನು ಕಟ್ಟಿದ್ರು, ಮೂಲ ಯಾರು ನಿಮ್ಮ ಜನತಾದಳ ಬೆಳೆಗೆ ಕಾರಣ ಆದವರು ಯಾರು, ಅವರೊಬ್ಬರ ಹೆಸರು ಹೇಳಲ್ಲ. ಬರೀ ನಿಮ್ಮ ರೇವಣ್ಣನ ಬಂಧನ, ನೀವು IIT ತರ್ತೀನಿ, ಮೋದಿ ಕೈಲಿ ಉದ್ಘಾಟನೆ ಮಾಡಿಸ್ತೀನಿ, ಇದೇ ವಿಚಾರವನ್ನು ಬಿಟ್ಟರೆ ಆ ಜನತಾದಳವನ್ನು ಕಟ್ಟಿದವ್ರ ಬಗ್ಗೆ ಒಂದು ಮಾತಾಡಲಿಲ್ಲ. ಗೋವಿಂದಗೌಡರ ಬಗ್ಗೆ ಮಾತಾಡಲಿಲ್ಲ, ಬೇರೆ ವಿಚಾರ ಬೇಡ, ಗೋವಿಂದಗೌಡರ ಬಗ್ಗೆ ಮಾತನಾಡಲಿಲ್ಲ. ಒಬ್ಬ ನಿಸ್ವಾರ್ಥ ರಾಜಕಾರಣಿಯಾಗಿದ್ರು ಗೋವಿಂದೇಗೌಡ, ಅವ್ರ ಬಗ್ಗೆ ನೀವು ಮಾತಾಡಲಿಲ್ಲ. ಬೇರೆ ಬಿಟ್ಬೇಡ, ಸಿದ್ದರಾಮಯ್ಯ ಬಿಡಿ, ನಿಮಗೆ ರಾಜಕೀಯ ವಿರೋಧಿ ಅವ್ರ ಬಗ್ಗೆ ಮಾತನಾಡುವಂತಿಲ್ಲ, ಅಥವಾ ಇಬ್ರಾಹಿಂ ಬಿಡಿ, ಅಥವಾ ಬೇರೆಯವ್ರು ಬಿಟ್ಬಿಡಿ. ನಿಮ್ಮ ಜನತಾದಳವನ್ನು ಕಟ್ಟಿದ್ರಲ್ಲ ಜೊತೆಯಲ್ಲಿ ನಿಂತು, ಅವ್ರು ಯಾರೂ ನೆನಪಾಗ್ಲಿಲ್ವ ನಿಮಗೆ ಆ ಸಮಾವೇಶದಲ್ಲಿ? ಯಾವ ಪುರುಷಾರ್ಥಕ್ಕೋಸ್ಕರ ಮಾಡಿದ್ರಿ ಆ ಸಮಾವೇಶವನ್ನ? ಯಾವ ಪುರುಷಾರ್ಥ ಸಾಧನೆಗೋಸ್ಕರ ಮಾಡಿದ್ರಿ? ರೇವಣ್ಣನ ಮೇಲಿರ್ತಕ್ಕಂಥ ಅಪವಾದಗಳು ಸುಳ್ಳು, ನನ್ನ ಮೊಮ್ಮಗ ಆ ಥರ ಕೆಲಸ ಮಾಡಿಲ್ಲ ಅನ್ನೋ ವಿಚಾರವನ್ನ ಜನರ ಮುಂದೆ ಇಟ್ಲಿಕ್ಕೋಸ್ಕರ ಒಂದು ಸಮಾವೇಶವನ್ನು ಮಾಡಿದ್ರ? ನಿಮ್ಮ ಮೊಮ್ಮಗ ಏನೂ ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ಕೋರ್ಟ್ ಅವ್ರಿಗೆ ಜೀವಾವಧಿ ಶಿಕ್ಷೆಯನ್ನು ಕೊಟ್ಟಿದೆ?
ಜೀವಾವಧಿ ಶಿಕ್ಷೆಯನ್ನು ಯಾಕೆ ಕೊಡ್ತು? ಸರಿ, DK Shivakumar ಇರ್ಬೋದು ಅಥವಾ ಸಿದ್ದರಾಮಯ್ಯ ಇರ್ಬೋದು, ಇತರೆ ನಾಯಕರುಗಳಿರ್ಬೋದು, ಇವರೆಲ್ಲರೂ ಕೂಡ ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಹಾಕಿ ಇಲ್ಲದ ವಿಡಿಯೋಗಳನ್ನು ಎಡಿಟ್ ಮಾಡಿ ಹಂಚಿದ್ರಲ್ವಾ, ಹಂಚಿ ಚುನಾವಣೆಯನ್ನು ಗೆದ್ರಲ್ವಾ? ಕೋರ್ಟ್ ಯಾಕೆ ಅವ್ರ ಮೇಲೆ ಅವನಿಗೆ ಶಿಕ್ಷೆ ಕೊಡ್ತಾ ಇದೆ? ಕೋರ್ಟ್ ನಿಮಗೆ ಅಪೋಸಿಟ್ ಪಾರ್ಟಿನ, ವಿರೋಧ ಪಾರ್ಟಿನ, ವಿರೋಧ ಪಕ್ಷದವರ ಕೋರ್ಟು ಕೂಡ ಯಾಕೆ ಶಿಕ್ಷೆಯನ್ನು ಕೊಡ್ತಾ ಅವನಿಗೆ? ಜೀವಾವಧಿ ಶಿಕ್ಷೆಯನ್ನು ಯಾಕೆ ಕೊಟ್ಟಿದ್ದೀನಿ ನಿಮ್ಮ ಮೊಮ್ಮಗನಿಗೆ? ಅದ್ರ ಬಗ್ಗೆ ಮಾತನಾಡಿ, ಮಾತನಾಡಿದ್ರ ಬಗ್ಗೆ, ನಿಮ್ಮ ಮೊಮ್ಮಗ ಜೀವಾವಧಿ ಶಿಕ್ಷೆ ನಿಮ್ಮ ಮೊಮ್ಮಗನಿಗೆ ಯಾಕಾಯ್ತು ಅನ್ನೋದ್ರ ಬಗ್ಗೆ ಮಾತನಾಡಿ. ಹಾಗಂತೇಳಿ ಒಂದು ವೇಳೆ ನನಗೆ ಬಂಧಿಸ್ಬಿಟ್ರು, ನನಗೆ ರಕ್ತ ಕುದೀತು ಅಂತಿರಲ್ಲ, ಈ ದೇಶದಲ್ಲಿ ಪ್ರಧಾನಮಂತ್ರಿ ಮಗನಿಗೆ ಒಂದು ಕಾನೂನು ಇದೆಯಾ? ಕಸ ಗುಡಿಸೋನ್ಗೆ ಒಂದು ಕಾನೂನು ಇದೆಯಾ? ರೈತನಿಗೆ ಒಂದು ಕಾನೂನು ಇದೆಯಾ? ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಒಂದೇ ಕಾನೂನು ಅಲ್ವಾ? ಒಂದೇ ಸಂವಿಧಾನ ಅಲ್ವಾ? ಏನಾದ್ರು ಬದಲಾಯ್ತು ಏನಾದ್ರು? ನನಗೆ ತಿಳಿದಾಗ ಬದಲಾಗಿಲ್ಲ. ಆಸ್ ಎ ಲಾ ಸ್ಟೂಡೆಂಟ್, ನಾನೊಬ್ಬ ಕಾನೂನು ಕಲ್ತಂತವನಾಗಿ ನನಗೆ ಸ್ವಲ್ಪ ಸರಿ ಗೊತ್ತಿದೆ, ಕಾನೂನು ಎಲ್ಲರಿಗೂ ಒಂದೇ, all are equal under the law ಅಂತ ಹೇಳುತ್ತೆ. ಕಾನೂನು ಅಡಿಯಲ್ಲಿ ಪ್ರತಿಯೊಬ್ಬರು ಸಮಾನರೇ. ಅವ್ರು ರೇವಣ್ಣ ಆದ್ರೂ ಸರಿ, ಅವ್ರ ಅಪ್ಪ ಆದ್ರೂ ಸರಿ, ಅವ್ರ ಮಗ ಆದ್ರೂ ಸರಿ, ಇಲ್ಲೇನು ವ್ಯತ್ಯಾಸ ಇಲ್ಲ ಕಾನೂನಿಗೆ. SIT ಪೊಲೀಸ್ಗೂ ಅಷ್ಟೇ, ಯಾರೇ ತಪ್ಪು ಮಾಡಿದ್ರು ಅವ್ರನ್ನ ಅವ್ರ ಮೇಲೆ FIR ಆದಾಗ ಅವ್ರನ್ನ ಬಂಧಿಸಬೇಕು, ಅವ್ರನ್ನ ವಿಚಾರಣೆ ಮಾಡಬೇಕು, ಆ ರೀತಿ ಅವ್ರು ನಡ್ಕೊಂಡಿದ್ದಾರೆ. ಅದ್ರಲ್ಲಿ ಅವ್ರದ್ದೇನು ತಪ್ಪಿದೆ? ಏನ್ ನಿಮ್ಮ ರಾಜಕಾರಣಿಗಳ ಮಕ್ಕಳನ್ನ ಬಂಧಿಸಬಾರ್ದಾ? ನೀವೆಲ್ಲ ಪ್ರಧಾನಮಂತ್ರಿಗಳಾಗ್ಬಿಟ್ರೆ ತಪ್ಪು ಮಾಡಿರೋರ್ನ ಅರೆಸ್ಟ್ ಮಾಡಬಾರ್ದು ಪೊಲೀಸ್ನವರು? ಅರೆಸ್ಟ್ ಮಾಡಿದ್ರೆ ಧಮಕಿ. ನೆಕ್ಸ್ಟ್ ನೀವು ಅಧಿಕಾರಕ್ಕೆ ಬಂದು ಪಾಪ ಅಧಿಕಾರಿ ಯಾವ ಜಿಲ್ಲೆಯಲ್ಲಿ ಕೆಲಸ ಮಾಡಬೇಕಾಗುತ್ತೋ ಗೊತ್ತಿಲ್ಲ, ಎಲ್ಲೆಲ್ಲಿ ಟ್ರಾನ್ಸ್ಫರ್ ಮಾಡ್ತಿರೋ ಗೊತ್ತಿಲ್ಲ, ಒಂದು ವೇಳೆ ನೀವು ಅಧಿಕಾರಕ್ಕೆ ಬಂದರೆ ಆಯ್ತಾ? ಆದರೆ ಒಂದು ಸತ್ಯವನ್ನು ತಿಳ್ಕೊಳ್ಳಿ, ಒಂದು ಸತ್ಯವನ್ನು ತಿಳ್ಕೊಳ್ಳಿ, ಇದು ಕರ್ಮ ಇರುತ್ತಲ್ಲ, ಕರ್ಮ ರಿಟರ್ನ್ಸ್ ಹಾಗೇ ಆಗುತ್ತೆ ಪ್ರತಿಯೊಬ್ಬರಿಗೂ. ಇದು ಇವತ್ತಲ್ಲ, ಇವತ್ತು ಈಗಾಗಲಾಗಿ ಏನು ಈ ಒಂದು ಡಿಜಿಟಲ್ ಯುಗ ಆಗಲಾಗಿ ನಿಮ್ಮ ಮೊಮ್ಮಗ ಸಿಕ್ಕಿ ಬಿದ್ದ. ಇಲ್ಲ ಅಂದ್ರೆ ನಿಮ್ಮ ಮಗ ಇವತ್ತು ರೇವಣ್ಣ ಇದ್ದಾನಲ್ಲ, 70ರಲ್ಲಿ ಯಾರೋ ಹೇಳಿದ್ರಂತೆ, 70 ವರ್ಷ ಆದ್ಮೇಲೆ ನಾನು ಪತಿವ್ರತೆ ಅಂತ. ಆ ಥರ ಇವತ್ತು ನಿಮ್ಮ ರೇವಣ್ಣ ಜೀವನವನ್ನು ಮಾಡ್ತಿರ್ತಕ್ಕಂಥದ್ದು. ಆ ಕ್ಷೇತ್ರದೊಳಗಡೆ ಹೋಗಿ, ಆ ಜಿಲ್ಲೆ ಒಳಗಡೆ, ಆ ಕ್ಷೇತ್ರದೊಳಗಡೆ ಇಳಿದು ಕೇಳಿ, ನಿಮ್ಮ ಮನಸ್ಸನ್ನು ನೀವೇ ಕೇಳ್ಕೊಳ್ಳಿ, ಬೇರೆಯವ್ರು ಬೇಡ. ನೀವು ಮತ್ತೆ ಜಿ ಪುಟ್ಟಸ್ವಾಮಿಗೌಡರು ದೂರ ಆಗ್ತಿರಲ್ಲ, ಬೈಫರ್ಕೇಟ್ ಆಗ್ತಿರಲ್ಲ, ಯಾವ ಕಾರಣಕ್ಕೆ ಆಗ್ತೀರಾ? ರೇವಣ್ಣ ತಪ್ಪು ಮಾಡ್ಲಿಲ್ವಾ? ರೇವಣ್ಣ ತಪ್ಪು ಮಾಡಿರ್ಲಿಲ್ವಾ? ಯಾವ ಕಾರಣಕ್ಕೋಸ್ಕರ ನೀವಿಬ್ರು ಇಲ್ಲಿ ಜಿ ಪುಟ್ಟಸ್ವಾಮಿಗೌಡರು ಮತ್ತು ಆತ್ಮೀಯ ಗೆಳೆಯರಾಗಿದ್ದಂತೆ ನೀವು ಬೈಫರ್ಕೇಟ್ ಆಗ್ಲಿಕ್ಕೆ ಕಾರಣ ಆಗಿದ್ದೇನು? ರೇವಣ್ಣನ ಆರ್ಭಟ ಹೇಗಿತ್ತು ಆ ಕ್ಷೇತ್ರದಲ್ಲಿ? ಹೊಳೆನರಸೀಪುರದಲ್ಲಿ ಏನು ತಪ್ಪು ಮಾಡಿಲ್ವಾ? ರೇವಣ್ಣನ ಆತ್ಮೀಯ ಗೆಳೆಯರಿದ್ರಲ್ಲ, ಅವ್ರನ್ನ ಹೋಗಿ ಕೇಳಿ, ರೇವಣ್ಣನ ಇತಿಹಾಸವನ್ನು ಬಿಚ್ಚಿರ್ತಾರೆ, ಆಯ್ತಾ? ನಿಮ್ಮ ರೇವಣ್ಣ ತಪ್ಪೇ ಮಾಡಿಲ್ಲದೆ ಇರುವಷ್ಟು ಮಹಾನ್ ಪುರುಷ ಅಲ್ಲ, ಮಹಾತ್ಮ ಗಾಂಧಿ ಅಲ್ಲ. ಅಯ್ಯೋ ರೇವಣ್ಣನ ಅರೆಸ್ಟ್ ಮಾಡಿಬಿಟ್ರಲ್ಲಪ್ಪ ಅಂತೇಳಿ ಕಣ್ಣೀರು ಹಾಕ್ಲಿಕ್ಕೆ, ರಕ್ತ ಕುದಿಲಿಕ್ಕೆ. ನಿಮಗೆ ರಕ್ತ ಕುದಿಬೇಕಾಗಿದ್ದು ಈಗಲ್ಲ, ನಿಮ್ಮ ಮಗ ತಪ್ಪು ಮಾಡಿದಾಗ, ನಿಮ್ಮ ಮೊಮ್ಮಗ ತಪ್ಪು ಮಾಡಿದಾಗ. ನಾನು ಒಂದೇ ಒಂದು ಬ್ಲಾಕ್ ಪಾಯಿಂಟ್ ಇಲ್ಲ ಅಂತ ಹೇಳ್ತಿರಲ್ಲ, ಹರದನಹಳ್ಳಿಯಲ್ಲಿ ನೀವು ಮೂಲ ಜಮೀನು ಎಷ್ಟಿತ್ತು ದೇವೇಗೌಡರು ನಿಮಗೆ? 2.5 ಎಕರೆ ಜಮೀನಿತ್ತು ನಿಮಗೆ. ನೀವೇ ಬರ್ಕೊಡ್ತೀರಾ, ನೀವೇ ಬರೆದು ಕೊಡ್ತೀರಾ. ಹಾಸನದ DC ಕಚೇರಿಯಲ್ಲಿ ಹೋಗಿ 2.5 ಎಕರೆ ನನ್ನ ಜಮೀನು, ನನ್ನ ಅದು 2.5 ಎಕರೆನೂ ತೋರಿಸಲ್ಲ ಅದರಲ್ಲಿ. ನನಗೆ ಮತ್ತು ನನ್ನ ಹೆಂಡತಿ ಹೆಸರಲ್ಲಿ ಯಾವುದೇ ಜಮೀನಿಲ್ಲ ನಮಗೆ, ಹಾಗಾಗಿ ದಯಮಾಡಿ ನಮಗೆ 4 ಎಕರೆ ಜಮೀನನ್ನ ಮಂಜೂರು ಮಾಡಿ ಅಂತ ನೀವು ಶಾಸಕರಾಗಿದ್ದಾಗ ಹಾಸನ DC ಕಚೇರಿಯಲ್ಲಿ ಬರ್ಕೊಡ್ತೀರಾ. ಹಾಸನ ನಿಮ್ಮ ಏನು ಇನ್ಫ್ಲೂಯೆನ್ಸ್ನ ಉಪಯೋಗಿಸಿ, ನಿಮ್ಮ ಇನ್ಫ್ಲೂಯೆನ್ಸ್ ಏನಿರುತ್ತೆ ಅದನ್ನು ಉಪಯೋಗಿಸಿ ಹಾಸನದಲ್ಲಿ ನೀವು 4 ಎಕರೆ ಜಮೀನು ಮಂಜೂರು ಮಾಡಿಸ್ಕೊತೀರ. ಪಡೋಲಿಪ್ಪಿಯಲ್ಲಿ 4 ಎಕರೆ ಜಮೀನು ಮಂಜೂರು ಮಾಡ್ಕೊತೀರಾ. ಆ 4 ಎಕರೆಗೆ ಬರೀ 4 ಎಕರೆ ಇದೆಯಾ ಅಲ್ಲಿ? 40 ಎಕರೆ ಹೇಗಾಯ್ತು ದೇವೇಗೌಡರಲ್ಲಿ? 4 ಎಕರೆ ಜಮೀನು ಸರ್ಕಾರ ಕೊಡ್ತಲ್ಲ, ಆ 4 ಎಕರೆ ಕೆರೆ ಪಕ್ಕದ ಜಮೀನು 4 ಎಕರೆ ಇವತ್ತು 40 ಎಕರೆಗೂ ಜಾಸ್ತಿ ಆಗಿದೆಯಲ್ಲ, ಹೇಗೆ ಅದು? ಯಾವ ಕೆರೆಯ ನೋಡ್ದಾಕಿದ್ರಿ ನೀವು? ಯಾವ ಕೆರೆಯನ್ನು ನೋಡ್ದಾಕಿದ್ರಿ ನೀವು? ಲೈಫಲ್ಲಿ ಏನು ಕಪ್ಪು ಚುಕ್ಕೆನೇ ಇಲ್ದಲೆ ಆಡಳಿತ ಮಾಡಿದಂಥ ದೇವೇಗೌಡರು ಅಲ್ಲಿದ್ದಂಥ ಊರ್ ಕೆರೆಯನ್ನು ಹೊಡೆದು ನೀವು ಇದು ಮಾಡ್ಕೊತಿರಲ್ಲ, ಜಮೀನು ಮಾಡ್ಕೊತಿರಲ್ಲ, ಇದು ಕಪ್ಪು ಚುಕ್ಕೆ ಅಲ್ವಾ? ಇದನ್ನು ಬಿಳಿ ಚುಕ್ಕೆನಾ? ಗನ್ನಿ ಕಡದಲ್ಲಿ ತೋಟ ಹೇಗೆ ಬತ್ತು? ಗೌರಿಪುರದಲ್ಲಿ ಜಮೀನು ಹೇಗೆ ಬಂದಿದೆ ನಿಮಗೆ? 2.5 ಎಕರೆ ಜಮೀನಿದ್ದಂಥ ಒಬ್ಬ ವ್ಯಕ್ತಿ ಸಾವಿರಾರು ಎಕರೆ ಜಮೀನ ಹೇಗೆ ಮಾಡ್ಲಿಕ್ಕೆ ಸಾಧ್ಯ ಅಂತ ಒಂದು ಟ್ರಿಕ್ ಇದ್ರೆ ಹೇಳಿ. ಪಾಪ ನಮ್ಮಲ್ಲಿ ತುಂಬ ಜನ 2.5 ಎಕರೆ 3 ಎಕರೆ ಇಟ್ಕೊಂಡು ಇವತ್ತು ಪಾಪ ಸಾಲ ಮಾಡ್ಕೊಂಡು ಸುಸೈಡ್ ಮಾಡ್ಕೊಳ್ತಾ ಇರ್ತಕ್ಕಂಥ ರೈತರೆಲ್ಲರೂ ಕೂಡ ಆ ಟ್ರಿಕ್ ಉಪಯೋಗಿಸಿ ಅವರು ಒಂದು 2-3 ಸಾವಿರ ಎಕರೆ ಜಮೀನು ಮಾಡ್ಕೊಂಡು ನಿಮ್ಮಾಗೆ ಅದ್ಭುತವಾಗಿ ಬದುಕ್ತಾರೆ. ಯಾವ್ದಾದ್ರು ಟ್ರಿಕ್ ಇದ್ರೆ ಹೇಳಿ, ಆ ಥರ ಜಮೀನು ಮಾಡ್ಲಿಕ್ಕೆ ಯಾವ್ದಾದ್ರು ಹೊಸ ಟ್ರಿಕ್ ಇದ್ರೆ ಹೇಳ್ಕೊಡಿ ನೀವು. ಆ ಟ್ರಿಕ್ ನಿಮ್ಗೇನು ಗೊತ್ತಿದ್ರೆ ಹೇಳ್ಬಿಡಿ. ಇಷ್ಟು ಇಂಥ ಒಳ್ಳೆ ಟ್ರಿಕ್ ಇದ್ದಾಗ ಯಾಕೆ ರೈತರಿಗೆ ಸಾಲ ಮನ್ನಾ ಮಾಡಬೇಕು? ಯಾಕೆ ರೈತರ ಇದು ಮಾಡ್ಕೋಬೇಕು? 2.5 ಎಕರೆ ಜಮೀನು ಒಂದೇ ಸರಿ 2,000 1,500 ಎಕರೆ ಜಮೀನು ಆಗೋದಾದ್ರೆ, ಒಂದು ಮೂಲಗಳ ಪ್ರಕಾರ HD Kumaraswamy ಅವರಿಗೆ ಬೆಂಗಳೂರು ಸುತ್ತಮುತ್ತ 3,000 ಎಕರೆ ಜಮೀನಿದೆ ಅಂತ ಹೇಳ್ತಾರೆ. 3,000 ಎಕರೆ. ಮೊನ್ನೆ ಬಿಡದಿ ಪಕ್ಕ ನಿಮ್ಮ ಸೊಸೆ 36 ಎಕರೆ ಜಮೀನು ತಗೊಂಡ್ರಲ್ಲ, ಹೇಗೆ ತಗೊಂಡ್ರು? ಎಲ್ಲಿಂದ ಬಂತು ದುಡ್ಡು? ಮೂಲ ಹೇಳ್ಬಿಡಿ, ಬೇರೆ ವಿಚಾರವೇ ಬೇಡ. 36 ಎಕರೆ ಬಿಡದಿಯಲ್ಲಿ 36 ಎಕರೆ ಜಮೀನು ಪರ್ಚೇಸ್ ಮಾಡಲಿಕ್ಕೆ ದುಡ್ಡು ಎಲ್ಲಿಂದ ಬಂತು? ಮೂಲ ಹೇಳಿ. ಯಾವ ಬಿಸ್ನೆಸ್ಸಿಂದ ಬಂತು ತೋರಿಸಿ, ಸಮಸ್ಯೆ ಇಲ್ವಲ್ಲ. ಹಾಂ, ಬೆಂಗಳೂರಿನಲ್ಲಿ ಯಾವುದೇ ಲೇಔಟ್ ಆಗುತ್ತೆ ಅಥವಾ ಯಾವ ಸರ್ಕಾರ ಯಾವ್ದಾದ್ರು ಇದನ್ನ ಬೈಫರ್ಕೇಟ್ ಮಾಡ್ತಾ ಇದೆ ಅಂದ್ರೆ ನೀವು ನಿಮ್ಮ ಮಕ್ಕಳು ಹೋಗಲು ಕೂರ್ತೀರಾ. ಕಾರಣ ಏನಂದ್ರೆ ಅಲ್ಲಿ ಅಕ್ಕಪಕ್ಕ ನಿಮ್ಮ ಜಮೀನು ಇರುತ್ತೆ, ಜಮೀನು ಇರುತ್ತೆ ಅಂತ. ನೈಸ್ ರಸ್ತೆಯಲ್ಲಿ ನೈಸ್ ರಸ್ತೆ ಮಂಜೂರು ಮಾಡಿಸ್ತವ್ರೆ ಅವ್ರು ದೇವೇಗೌಡ್ರೆ, ನೀವೇ ಅಲ್ವಾ ನೈಸ್ ರಸ್ತೆಯನ್ನು ಮಂಜೂರು ಮಾಡಿಸಿದ್ರಿ. ನಂತರ ಅದೇ ನೈಸ್ ರಸ್ತೆ ವಿರುದ್ಧ ನೀವೇ ಮತ್ತೆ ಪ್ರತಿಭಟನೆಯನ್ನು ಮಾಡಿದ್ರಿ. ಯಾಕೆ? ಯಾಕಂದ್ರೆ SM Krishna ಸರ್ಕಾರ ಇದ್ದಾಗ ಅಕ್ಕಪಕ್ಕದ ಜಮೀನನ್ನ ಅಕ್ವೈರ್ ಮಾಡ್ತು. ಆ ಜಮೀನಲ್ಲಿ ನಿಮ್ಮ ಜಮೀನಿತ್ತು, ಆ ಜಮೀನಿಗೆ ವ್ಯಾಲ್ಯೂ ಬರಲಿ ಅಂತ ನೈಸ್ ರೋಡ್ನ ತಂದ್ರಿ, ನಿಮ್ಮ ಜಮೀನಿಗೆ ವ್ಯಾಲ್ಯೂ ಬರಲಿ ಅಂತ ನೈಸ್ ರೋಡ್ ತಂದ್ರಿ. ಆದ್ರೆ ಕೃಷ್ಣ ಗೌರ್ಮೆಂಟು ಆ ಜಮೀನನ್ನ ಅಕ್ವೈರ್ ಮಾಡ್ತು, ಅದು ನಿಮಗೆ ತಡೀಲಿಕ್ಕಾಗ್ಲಿಲ್ಲ. ಸೊ ಹಾಗಾಗಿ ನೈಸ್ ವಿರುದ್ಧ ನೀವು ಪ್ರತಿಭಟನೆಯನ್ನು ಮಾಡಿದ್ರಿ.
ಮಾತೆತ್ತಿದ್ರೆ ನಾನು ಭ್ರಷ್ಟಾಚಾರವನ್ನ ಮಾಡಿಲ್ಲ, ನನಗೆ ಒಂದೇ ಒಂದು ಕಪ್ಪು ಚುಕ್ಕಿ ಇಲ್ಲದೆ ಆಡಳಿತವನ್ನು ಮಾಡಿದ್ದೀನಿ. ನೀವು ಕಪ್ಪು ಚುಕ್ಕಿ ಇಲ್ಲದೆ ಆಡಳಿತವನ್ನು ಮಾಡಿದ್ರೆ ಇಷ್ಟೊಂದು ಪ್ರಾಪರ್ಟಿ ಹೇಗೆ ಬಂತು? ನಿಮ್ಮ ಸೊಸೆ ಹೇಳ್ತಾಳಲ್ಲ ಕೋಟಿ ಕಾರು ಅಂತ, ಕೋಟಿ ಕಾರು ಎಲ್ಲಿಂದ ಬಂದ್ವು? 2.5 ಎಕರೆ ಜಮೀನಿತ್ತು. 2.5 ಎಕರೆ ಜಮೀನಲ್ಲಿ ಇದೆಲ್ಲ ತಗೊಳ್ಳಿಕ್ಕೆ ಸಾಧ್ಯನಾ ದೇವೇಗೌಡ್ರೆ? ಹೇಗೆ ಸಾಧ್ಯ ಆಯ್ತಿದು? ಹೇಗೆ ಸಾಧ್ಯ ಆಯಿತು? How is possible? ಸಾಧ್ಯನೇ ಇಲ್ಲ ಅಲ್ವಾ? ಒಬ್ಬ 2.5 ಎಕರೆ ಜಮೀನು ಇರ್ತಕ್ಕಂಥವನು ಇಷ್ಟೊಂದು ಪ್ರಾಪರ್ಟಿಯನ್ನು ಮಾಡಲಿಕ್ಕೆ, ಇಷ್ಟೊಂದು ಮನೆಗಳನ್ನು ಕಟ್ಕೊಳ್ಳೋಕ್ಕೆ, ಹೋದ ಕಡೆ ಎಲ್ಲ ಫಾರ್ಮ್ ಹೌಸು, ಹೋದ ಕಡೆ ಎಲ್ಲ ಮನೆ. ಯಾವ ಜಿಲ್ಲೆಯಲ್ಲಿ ಹೇಳಿ? ಮೈಸೂರಲ್ಲಿ ನಿಮ್ಮ ಜಮೀನಿದೆ, ಯಲಹಂಕದಲ್ಲಿ ಜಮೀನಿದೆ, ಬಿಡದಿಯಲ್ಲಿ ಜಮೀನಿದೆ, ಮಂಡ್ಯದಲ್ಲಿ ಜಮೀನಿದೆ, ತುಮಕೂರಲ್ಲಿ ಜಮೀನಿದೆ. ಎಲ್ಲಿ ಮಾಡಿದ್ರಿ ದೇವೇಗೌಡರು ಎಷ್ಟೊಂದು ಜಮೀನನ್ನ? ಇದು ಅಧಿಕೃತವಾಗಿ ಬೇಕಾದ್ರೆ ನಾನು ನಿಮಗೆ ಸಂಪೂರ್ಣ ಮಾಹಿತಿ ಸಾಕ್ಷಿ ಸಮೇತ ಕೊಡ್ತೇನೆ, ಅಧಿಕೃತವಾಗಿ ನಿಮಗೆ ಎಲ್ಲೆಲ್ಲಿ ಎಷ್ಟೆಷ್ಟು ಜಮೀನಿದೆ ಅಂತ. ಇನ್ನು ಅನಧಿಕೃತವಾಗಿ 2.5 ಎಕರೆ ಜಮೀನಿರ್ತಕ್ಕಂಥ ಒಬ್ಬ ವ್ಯಕ್ತಿ ಹಾನೆಸ್ಟಾಗಿ ಕೇವಲ ಶಾಸಕನಾಗಿ ಅವ್ರಿಗೆ ಬರ್ತಕ್ಕಂಥ ಸಂಬಳ ಪೆನ್ಷನ್ ಸವಲತ್ತುಗಳಿಂದ, ಮುಖ್ಯಮಂತ್ರಿಯಾಗಿ ಅವ್ರಿಗೆ ಬರ್ತಕ್ಕಂಥ ಸಂಬಳ ಪೆನ್ಷನ್ ಸವಲತ್ತುಗಳಿಂದ, ಪ್ರಧಾನಮಂತ್ರಿಯಾಗಿ ಅವನಿಗೆ ಬರ್ತಕ್ಕಂಥ ಸಂಬಳ ಪೆನ್ಷನ್ ಸವಲತ್ತುಗಳಿಂದ ಇಷ್ಟೊಂದು ಪ್ರಾಪರ್ಟಿಯನ್ನು ಮಾಡಲಿಕ್ಕೆ ಸಾಧ್ಯನಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.